ಈ ಕಸದ ಬಗ್ಗೆ ಸಂಕ್ಷಿಪ್ತ ವಿಚಾರ ಕೊಟ್ಟಿದ್ದಾರೆ. ಮತ್ತು ತುಮಕೂರು ಜಿಲ್ಲಾ, ಸಾರಿ, ಚಿತ್ರದುರ್ಗ ಜಿಲ್ಲಾಧ್ಯಕ್ಷರು ಸಹ ಅವರು ಹಳ್ಳಿ ಭಾಷೆಯಲ್ಲಿ ಭಾಳ ಸಂಕ್ಷಿಪ್ತವಾದ ವಿಚಾರಗಳು ಕೊಟ್ಟಿದ್ದಾರೆ. ಇಂಥ ವಿಚಾರಗಳು ಕೇಳೇ ಭಾಳ ದಿನ ಆಗಿತ್ತು. ನಾನು ಕಪ್ಪೆ ಒಳಗೆ ಬಾವಿ ಒಳಗೆ ಕಪ್ಪೆ ಆಗಿದ್ದೆ ನಾನು. ಅದವರೇ ನಾನು ಹೇಳ್ಕೊಂಡು ಹೋಗ್ತಿದ್ದು. ಹೀಗಾಗಿ ಇವತ್ತು ಚಿತ್ರದುರ್ಗ ಜಿಲ್ಲಾಧ್ಯಕ್ಷ ಹೇಳಿದಾಗೆ ಜನಿದ್ರೆ ಏನು ಮಾಡೋಕ್ಕಾದ್ರೂ ಸಾಧ್ಯ, ಜನಿದ್ರೆ ಆಗಲ್ಲ, ಸತ್ಯ ಮಾತು. ಅಯ್ಯೋ ನಮ್ಗೆ ವಯಸ್ಸಾಗಿತ್ತಪ್ಪ, ಯುವಕರು ಬೇಕು, ಅಯ್ಯೋ ನಮ್ಗೆ ವಯಸ್ಸಾಗೈತೆ, ಅಯ್ಯೋ ನಮ್ದು ಆತ್ ಕಣಪ್ಪ, ನಮ್ಗೆ ಯಾಕಪ್ಪ, ನಮ್ಗೆ ಯಾಕಪ್ಪ ಅಂತ ಕೂತ್ಕೊಂಡ್ರೆ ರಾಮ ರಾಮ ಅಂತ ನೀವು ಇರ್ರಿ, ನಾವು ರಾವಣಾಗಿ ಮೆರಿತೀವಿ ಅಂತ. ಹಾಗಾಗಿ ನಮ್ಮ ಒಕ್ಕಲ್ತನಗಳು, ಮುಂದಿನ ಪೀಳಿಗೆಗಳು, ನಮ್ಮ ಮಕ್ಕಳಿರ್ಬೋದು, ಅವರಿಗೆ ಕೂಲಿ ಬೇಕಾಗಿರುತ್ತೆ, ನ್ಯಾಯೋಚಿತವಾದ್ದು ಬದುಕೋ ಹಕ್ಕು ಬೇಕಾಗಿರುತ್ತೆ. ಈ ನೀರು, ನೆಲ, ಭಾಷೆ ಎಲ್ಲನೂ ಕಾಪಾಡ್ಕೊಳ್ತಕ್ಕಂಥದ್ದು, ಕಾಪಾಡಿ ಮುಂದಿನ ಪೀಳಿಗೆ ಕೊಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಹಾಗಾಗಿ ಏನು ಖರ್ಚೇ ಇಲ್ಲದ್ದು ಇಲ್ಲಿ ಸಂತೆ ರೋಡಲ್ಲಿ, ಇದು ಗೂಗಲ್ ಸರ್ಚಲ್ಲಿ ಬಸ್, ಸಾರಿ, ಲಾರಿಗಳು, ಟೆಂಪೋಗಳು, ಆಟೋಗಳೆಲ್ಲ ಬರ್ತವೆ. ಅಂತ ಕಿರಿದಾರಿ ರೋಡ್ ಸೈಡಾಗಿ ಇಟ್ಕೊಂಡು ಇನ್ನೂ ಸಂತೆ ಮಾಡ್ತಿದ್ದಾರೆ ಅಂದರೆ, ನಾವಿನ್ನೂ ಸುಂಕ ಕಟ್ತೀವಿ ಅಂದರೆ ನಮ್ಮಂಥ ಮೂರ್ಖರು ಇಲ್ಲ. ವಿರೋಧಿಗಳು ಹೇಳ್ತಾರೆ, ವಿರೋಧಿಗಳು ಏನು ಹೇಳ್ತಾರೆ, ನಮ್ಮ ತಾತರ ಕಾಲದಿಂದ ಇಲ್ಲೇ ಮಾಡ್ಕೊಂಡ್ಬಂದಿದ್ದೀವಿ ಅಂತವ್ರು. ಹಾಗಾದ್ರೆ ನಾವು ಕಂಡಂಗೆ ನಮ್ಮ ತಾತರು ಬಟ್ಟೆ ಅಂಗಡಿನೇ ಇಕ್ಕೊಂತ ಒಂದು ಬಟ್ಟೆ ಅಂಗಡಿ ನೋಡೋಣ. ನಮಗೆ ವಿಭಿನ್ನ ರೂಪದಲ್ಲೇ ನಾವು ಡ್ರೆಸ್ಗಳು ಮಾಡ್ಕೊಂಡಿದ್ದೇವೆ. ಅದು ಅಂಗಡಿಯಾಗಿ ಇಕ್ಕೊಂತಿದ್ವಿ, ಸ್ವಂತ ಮಾಡ್ಕೊಂಡು ಮಕ್ಕಳಿಗೆ ಹಿಂಗೆ ಹಿಂಗಾದ್ರೂ ಸಹ ಇಲ್ಲಿ ಸಂತೆ ನಡೀತೈತೆ, ಅದು ನೋಡ್ಕೊಂಡಿದೀವಿ ಅಂತಂದ್ರೆ ನಾವು ಮೂರ್ಖರಾಗಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆ ನಿನ್ನೆ ಮಾತಾಡಿದ್ರು ನಮ್ಮ ತುಮಕೂರವರು, ಜನವರಿ 1ಕ್ಕೆ ತಪ್ಪಿ ನಮ್ದು 100 ಡೇಸ್ ಕಾಲಿಟ್ಟಂಥ ಸಂದರ್ಭದಲ್ಲಿ ನಮ್ಮ ಹೆಣ್ಮಕ್ಳೆಲ್ಲ ಹೇಳಿದ್ದಾರೆ, ನಾವ್ ಏನ್ ಮಾಡೋಕ್ಕಾಗದ್ರು ನಮ್ಮ ತೀರ್ಮಾನ ನಾವು ತಗೊಳಂದ್ರೆ ನಮ್ಗೆ ದೋಷ ಇಲ್ಲ, ಯಾರನ್ನೂ ಕೇಳಬೇಕಾಗಿಲ್ಲ. ಹಾಗಾಗಿ ನಾವು 100 ಜನ ಆಗ್ತೀವೋ, 50 ಜನ ಆಗ್ತೀವೋ, 15 ಜನ ಆಗ್ತೀವೋ, ನಾವೆಲ್ಲರೂ ಸ್ವೆಟ್ರು, ಬೆಡ್ಶೀಟು ಎಲ್ಲ ತಗೊಂಡ್ಬಂದು ನಿರಂತರ ಉಪವಾಸಕ್ಕೆ ನಾವು ಸಿದ್ಧರಾಗಿದ್ದೀವಿ. ಸರ್ಕಾರ ಇದೆಯೋ ಇಲ್ವೋ ಅನ್ನೋದು ಅವತ್ತು ಗೊತ್ತಾಗುತ್ತೆ. ನಾವು ಒಂದು ಮಾತಾಡಿದ ಮೇಲೆ ಆ ಮಾತಿನಡಿ ಅಂತ ಜನಗಳು ನಾವು.
ಇವೆಲ್ಲ ಸರ್ಕಾರಗಳಿಗೆ ಇವೆಲ್ಲ ನಾವು ಕೇರ್ ಮಾಡ್ದಾರಲ್ಲ. ನಮ್ಮ ನಂಜುಂಡ ಸ್ವಾಮಿ ಅವರು ಹೇಳ್ತಿದ್ರು, ಆ ವಿಧಾನಸೌಧ ಬರೀ ಕಲ್ ಕಟ್ಟಡ, ನಾವು ಮಾಡಿದಾಗ ಅದು ಕಾನೂನು ಆಗುತ್ತೆ, ಆ ಕಾನೂನು ನಾವು ಜಾರಿ ಮಾಡಬೇಕು ಅಂತ. ನಾವು ಅದೇ ರೀತಿ ಕೈಗೆತ್ಕೊಳ್ತಿದ್ದೀವಿ. ಸದ್ಯಕ್ಕೆ ಜನವರಿ 1ರಿಂದನೋ ಅಥವಾ ನಮ್ದು 100 ಡೇಸಿಗೆ ಖಾಲಿ ಬಿದ್ದಾಗನೋ ನಾವೇನಿರುವ ಎಲ್ಲ ಉಪವಾಸ ಸತ್ಯಾಗ್ರಹ ಕೂತ್ಕೊಂಡು ಹೋರಾಟ ಮಾಡೋಂಥದ್ದನ್ನ ನಾವು ಮಾಡ್ತೀವಿ ಅನ್ನತಕ್ಕಂಥ ಒಂದು ಸಂಘಟನೆ ಸಿದ್ಧಾಂತವನ್ನು ಇಲ್ಲಿ ನಾನು ದೃಢಪಡಿಸ್ತೇನೆ. ಹಲೋ ಭಾರತ್ ಮಾತಾ ಕಿ.
ಜೈ.
ಇಲ್ಲಿ.
ಜೈವಾಗಲಿ.
ಹಲೋ ಭಾರತ್ ಮಾತಾ ಕಿ.
ಜೈ.
ಕರ್ನಾಟಕ ರಾಜ್ಯ ರೈತ ಸಂಘ ಕಿ.
ಜಯವಾಗಲಿ.
ಕರ್ನಾಟಕ ರಾಜ್ಯ ರೈತ ಸಂಘ ಕಿ. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ ಎಲ್ಲಿ?